ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ಶುಭೋದಯಗಳು. ಇವತ್ತಿನ ರೆಸಿಪಿ khova puri ಮತ್ತು ಬ್ರೆಡ್ ಗುಲಾಬ್ ಖೋವಾ ಜಾಮೂನ್. ನೋಡಿ, ಹೊರಗಡೆಯಿಂದ ತುಂಬ ಕ್ರಿಸ್ಪಿಯಾಗಿತ್ತು, ಒಳಗಡೆಯಿಂದ ಈ ಪುರಿ ತುಂಬ ಸಾಫ್ಟಾಗಿತ್ತು. ಈ ಹಬ್ಬಗಳು ದಸರಾ, ದೀಪಾವಳಿ ಎಲ್ಲ ಬರ್ತಿದೆ ಅಲ್ವಾ, ಅದಕ್ಕೆ ಈಸಿಯಾಗಿ ಮನೆಯಲ್ಲೇ ಈ ಥರ ಸ್ವೀಟ್ ಮಾಡ್ಕೊಳ್ಳಿ ಹೊರಗಡೆಯಿಂದ ತರೋ ಬದಲಿ. ನೋಡಿ, ಈ ಜಾಮೂನ್ ಅಂತೂ ಎಷ್ಟು ಮೇಲ್ಗಡೆಯಿಂದ ಜ್ಯೂಸಿ ಸಾಫ್ಟಾಗಿ ಕಾಣ್ತಿದೆಯೋ ಅಷ್ಟೇ ಒಳಗಡೆಯಿಂದ ತುಂಬ ಸಾಫ್ಟಾಗಿತ್ತು. ನೋಡಿ, ಒಳಗಡೆಯಿಂದ ಎಲ್ಲ ಸಾಫ್ಟಾಗಿತ್ತು ಅಂದರೆ ಜ್ಯೂಸಿ ಆಗಿದೆ ತುಂಬ. ನೋಡಿ, ಇದರೊಳಗಡೆ ಖೋವಾನೂ ಸಹ ಇದೆ. ಇವಾಗ ಹಬ್ಬಗಳ ಸೀಸನ್ ಅಲ್ವಾ, ಮನೇಲೇ ಈ ಥರ ರೆಸಿಪಿನ, ನ್ಯೂ ನ್ಯೂ ರೆಸಿಪಿನ ಟ್ರೈ ಮಾಡಿ ಎಲ್ಲರಿಗೂ ಕೊಡಿ, ಇಷ್ಟ ಆಗುತ್ತೆ. ನೋಡಿ, ನಾನಿಲ್ಲೊಂದು ಫಸ್ಟ್ ಪಾಕ ಮಾಡ್ಕೋತಿದ್ದೀನಿ. ಒಂದು ಪಾತ್ರೆ ತಗೊಂಡಿದ್ದೆ, ಅದಕ್ಕೆ 700 ಗ್ರಾಮ್ ಶುಗರ್ ತಗೊಂಡಿದ್ದೀನಿ. 2 ಬೌಲ್ ಅಷ್ಟಾಗಿತ್ತು 700 ಗ್ರಾಮ್ಗೆ ತಗೊಂಡು ಅದಕ್ಕೆ 250 ml ನೀರು ಹಾಕ್ಕೊಂಡಿದ್ದೀನಿ, ಅಷ್ಟೇ ಸಾಕು. 250 ml ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಸೌಟಲ್ಲಿ ತಿರ್ಸ್ಕೋಬೇಕು. ಒಂದ್ಸಲ ಸೌಟಲ್ಲಿ ಚೆನ್ನಾಗಿ ತಿರ್ಸ್ಕೊಂಡು ಈ ಶುಗರೆಲ್ಲ ಕರಗಬೇಕು, ಅಷ್ಟೇ ಸಾಕು. ಜಾಸ್ತಿ ಏನು ಗಟ್ಟಿ ಮಾಡ್ಕೊಳಕ್ಕೆ ಹೋಗಬೇಡಿ, ಜಾಸ್ತಿ ನೀರು ಥರನೂ ಇರಬಾರ್ದು. ಸಕ್ಕರೆ ಕರಗಿ ಸ್ವಲ್ಪ ಮುಟ್ಟಿ ನೋಡಿದರೆ ಅಂಟ್ಕೋಬೇಕು, ಒಂದೆಳೆ ಪಾಕ ಬರಬೇಕು ಅಷ್ಟೇ. ಹಾಗೆ ನಾನು ಇಲ್ಲಿ ಏನೇನು ಮಿಸ್ಟೇಕ್ ಎಲ್ಲ ಮಾಡ್ಕೊಂಡಿದ್ದೀನಿ ನಿಮ್ಗೆ ಒಂದೊಂದಾಗಿ ಅದು ಸಹ ಹೇಳ್ಕೊಂಡು ಹೋಗ್ತೀನಿ. ಯಾಕಂದರೆ ನಾವು ದುಡ್ಡು ಖರ್ಚು ಮಾಡಿಬಿಟ್ಟು ಚೆನ್ನಾಗಿ ಈ ಥರ ರೆಸಿಪಿ ಹಾಳಾಗ್ಬಿಟ್ರೆ ಆಮೇಲೆ ಮಾಡೋದೆಲ್ಲ ಬರೀ ಮಾಡಿಬಿಟ್ಟು ಸುಮ್ಮ ಸುಮ್ಮನೆ ಏನೇನೋ ಹಾಕೋದಲ್ಲ, ಆ ಥರ ಬೇರೆಯವ್ರಿಗೂ ಪ್ರಾಬ್ಲಮ್ ಆಗಬಾರ್ದು, ಹೇಳ್ಕೊಡ್ಬೇಕಲ್ವ. ನೋಡಿ, ಒಂದು ಏಲಕ್ಕಿನ ನಾನು ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಹೊತ್ತು 2 ಮಿನಿಟ್ಸ್ ಕುದಿಸ್ಕೊಂಡು ಅದರೊಳಗಡೆ ನೋಡಿ ಒಂದೆಳೆ ಪಾಕ ಬರೋಕ್ಕೆ ಸ್ವಲ್ಪ ಹೊತ್ತು ಮತ್ತೆ ಬಿಟ್ಟಿದ್ದೀನಿ 2 ಮಿನಿಟ್ಸ್. ಏಲಕ್ಕಿ ಎಲ್ಲ ತೆಕ್ಕೊಂಡಿದ್ದೀನಿ, ಅದ್ರ ಫ್ಲೇವರ್ ಅದರೊಳಗಡೆ ಬಂದಾಗಿದೆ, ಅದಕ್ಕೆ ಏಲಕ್ಕಿನ ತೆಗೆದ್ಬಿಟ್ಟು ನೋಡಿ, ಈ ಬ್ರೆಡ್ ಫಸ್ಟ್ ಮಿಸ್ಟೇಕ್ ಇಲ್ಲೇ ಮಾಡಿದ್ದು ನಾನು. ಈ ಬ್ರೆಡ್ಡಿನ ಸೈಡ್ ಇದೆಲ್ಲ ತೆಗಿಬಾರ್ದು. ಫಸ್ಟ್ ಎಲ್ಲ ನಾನು ಮಾಡುವಾಗ ತೆಗಿತಿರ್ಲಿಲ್ಲ, ಈಗ ವೀಡಿಯೋ ಮಾಡೋಕ್ಕೋಸ್ಕರ ಏನು ಮಾಡಿದೆ ಅಂದರೆ ಬ್ರೆಡ್ಡಿನ ಸೈಡೆಲ್ಲ ತೆಗಿಬಾರ್ದಿತ್ತು, ತೆಗೆದ್ಬಿಟ್ಟೆ ಅಲ್ವಾ. ಸ್ವಲ್ಪ ಜಾಮೂನ್ ಹಾರ್ಡ್ ಆಗಿ ಹೋಗಿತ್ತು ಸ್ವಲ್ಪ, ಅದಕ್ಕೆ ನೀವು ಸೈಡಿಂದೆಲ್ಲ ತೆಗಿಬೇಡಿ, ಅದ್ರ ಜೊತೆನೇ ಹಾಕ್ಕೊಳ್ಳಿ, ಏನೂ ಆಗಲ್ಲ, ಟೇಸ್ಟು ಚೆನ್ನಾಗಿರುತ್ತೆ, ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಮತ್ತು ಇಲ್ಲಿ ಸ್ವಲ್ಪ ನಾನು ಹಾಲು ತಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಹಾಕ್ಕೊಂಡ್ರೆ ಮುಗೀತು ಇದ್ರ ಕತೆ, ಅದಕ್ಕೆ ಹೇಳ್ತಿರೋದು ಫುಲ್ ತೆಳ್ಳಗಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಡೋ ಥರ ಮಾಡ್ಕೊಳ್ಳಿ. ಇದೇನು ತುಂಬ ಗಟ್ಟಿ ಆಗಲ್ಲ, ನಾರ್ಮಲ್ ಜಾಮೂನ್ ರೀತಿ ಸ್ವಲ್ಪ ಸಾಫ್ಟೇ ಆಗಿರುತ್ತೆ, ಸ್ವಲ್ಪ ತೆಳ್ಳಗೆ ಇರುತ್ತೆ. ಅದಕ್ಕೆ ಆಯಿಲ್ ಹಾಕ್ಕೋತಿದ್ದೀನಿ ನಾನು, ಟೂ ಟೀ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡು ಮತ್ತೆ ಏನು ಮಾಡ್ತೀನಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಥರ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆಗೋವರೆಗೂ ಈ ಥರನೇ ಅಂಟೋದದು. ಆಯಿಲ್ ಹಾಕ್ಕೊಂಡ್ರೆ ಸ್ವಲ್ಪ ಬಿಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ಏನು ಮಾಡಿ ಈ ಥರ ಉಂಡೆ ಆಗ್ತಿದೆಯಲ್ವ, ಅಷ್ಟೇ ಆಗೋದು. ಈ ಜಾಮೂನ್ ನಾರ್ಮಲ್ ಜಾಮೂನ್ ಥರ ಏನು ಗಟ್ಟಿ ಇರಲ್ಲ ಹಸಿಟ್ಟೆಲ್ಲ. ನೋಡಿ, ಈ ಥರ ಉಂಡೆ ಹಾಕಬೇಕು. ಸೈಡಲ್ಲಿ ಈಗ ಆಗಿದೆ, ಸೈಡಲ್ಲಿ ಎತ್ತಿಟ್ಕೊಂಡು ನಾನು ಖೋವಾ ತೊಗೊಂಡಿದ್ದೀನಿ, ಸ್ವೀಟ್ ಖೋವಾ 50 ಗ್ರಾಮು ಆಯಿಲ್. ಈ ಥರ ಏನು ಆಯಿಲ್ ತೊಗೊಂಡಿದ್ದೀನಿ. ಈ ಥರ ಆಯಿಲ್ ಒಂದು ಕೈಗೆ ಹಚ್ಕೊಂಡು ಚೆನ್ನಾಗಿ ಈ ಥರ ಫ್ಲ್ಯಾಟ್ ಫ್ಲ್ಯಾಟಾಗಿ, ಯಾಕಂದರೆ ನಾವು ಜಾಮೂನ್ ಖೋವಾ ಜಾಮೂನ್ ಮಾಡೋದಲ್ವಾ, ಅದರೊಳಗಡೆ ಖೋವಾ ಇಡಬೇಕಲ್ಲ, ಅದಕ್ಕೆ ಈ ಥರ ಫ್ಲ್ಯಾಟಾಗಿ ಮಾಡ್ಕೊಂಡಿರೋದು. ಇಲ್ಲಾಂದರೆ ರೌಂಡ್ ಒಂದೇ ಸಲ ಮಾಡಿಬಿಡ್ಬೋದು. ನೋಡಿ, ಹಾಕ್ಕೊಂಡು ಸ್ವಲ್ಪ ಖೋವಾ ತೊಗೊಂಡು ನೋಡಿ, ಇಷ್ಟೇ ಇಷ್ಟು ಖೋವಾ ಈ ಥರ ಮಧ್ಯಕ್ಕೆ ಇಟ್ಕೊಂಡು ಫುಲ್ ಈಗ ರೌಂಡಾಗಿ ಮಾಡ್ಕೊತಿದ್ದೀನಿ. ನೋಡಿ, ಈ ಥರ ರೌಂಡಾಗಿ ರೌಂಡಾಗಿ ತಿರುಗಿಸ್ಕೋಬೇಕು. ಮತ್ತೆ ಒಂದು ಏನು ಗೊತ್ತಾ, ಇದ್ರಲ್ಲಿ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಖೋವಾ ಹೊರ್ಗಡೆ ಕಾಣಿಸ್ಬಾರ್ದು. ಫುಲ್ ಜಾಮೂನ್ ಆ ಬ್ರೆಡ್ ಇರುತ್ತಲ್ಲ, ಬ್ರೆಡ್ಡನ್ನು ಫುಲ್ಲು ನಾವೇನು ಡೋ ಮಾಡ್ಕೊಂಡಿದ್ದೀವಿ, ಬರೀ ಬ್ರೆಡ್ ಲೇಯರ್ ಕಾಣಿಸ್ಬೇಕು. ಆ ಥರ ಫುಲ್ ಉಂಡೆನ ಈ ಥರ ರೌಂಡ್ ರೌಂಡಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೆ ಆ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಆಯಲಲ್ಲಿ ಹಾಕಿ ನಾವು ಫ್ರೈ ಮಾಡ್ತೀವಲ್ಲ, ಆವಾಗ ಜಾಮೂನೆಲ್ಲ ಒಡೆದು ಖೋವಾ ಎಲ್ಲ ಹೊರಗಡೆ ಬರುತ್ತೆ. ಸುಮ್ಮನೆ ವೇಸ್ಟ್ ಆಗಬಾರ್ದು, ನಾವು ಮಾಡಿದ್ದೆಲ್ಲ ಕಷ್ಟಪಟ್ಟು ಮಾಡಿರ್ತೀವಿ, ಸುಮ್ಮನೆ ಹಾಳಾದರೆ ಬೇಜಾರಾಗುತ್ತೆ ಅಲ್ವಾ ತುಂಬ. ಅದಕ್ಕೆ ಫಸ್ಟೇ ಹೇಳ್ಬಿಡ್ತಿದ್ದೀನಿ ನಾನು. ಈ ಥರ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ, ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಯಾರೂ ನಂಬೋದಿಲ್ಲ ಇದು ಬ್ರೆಡ್ ಜಾಮೂನ್ ಅಂತ, ಅಷ್ಟೊಂದು ಟೇಸ್ಟಿ ಆಗುತ್ತೆ. ನೋಡಿ, ಈ ಥರ ಖೋವಾ ಮಧ್ಯದಲ್ಲಿ ಇಟ್ಕೊಂಡು ಮತ್ತು ಆ ಥರನೇ ನಾನು ಎಲ್ಲ ಜಾಮೂನ್ನ ರೆಡಿ ಮಾಡ್ಕೋತೀನಿ. ಮಾಡ್ಕೊಂಡು ಈ ಥರ ಫುಲ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಜಾಮೂನ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿನ ನಾನು ಬಿಸಿ ಆಗಕ್ಕೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಬಿಸಿ ಆಗಿದೆ, ಆಯಿಲ್ ಹಾಕ್ಕೋತಿದ್ದೀನಿ. ನೋಡಿ, ಫ್ರೈ ಮಾಡೋಕ್ಕೆ ಜಾಮೂನು ಆಯಿಲ್ ಹಾಕ್ಕೊಂಡು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಂತೂ ಬಿಸಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಈ ಥರ ಜಾಮೂನ್ ಹಾಕಿದಾಗ ಈ ಥರ ಸ್ಲೋಲಿ ಸ್ಲೋಲಿ ಮೇಲಕ್ಕೆ ಬರಬೇಕು, ಅಷ್ಟು ಎಣ್ಣೆ ಬಿಸಿಯಾಗಿರಬೇಕು ಅಷ್ಟೇ. ಅದಕ್ಕೆಲ್ಲ ನಾನು ಜಾಮೂನ್ ಏನು ರೆಡಿ ಮಾಡ್ಕೊಂಡಿದ್ದೆ ಅದು ಫುಲ್ ಹಾಕ್ತಿದ್ದೀನಿ. ಫುಲ್ಲೆಲ್ಲ ಸ್ವಲ್ಪ ಒಂದು 6 ಹಾಕಿದ್ದೀನಿ ಅದರೊಳಗಡೆ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಎಣ್ಣೆ ಮೇಲ್ಗಡೆಯಿಂದನೂ ನಾವು ಚಮಚದಿಂದ ಈ ಸ್ಪೂನ್ ಸೌಟ್ ಏನು ತೊಗೊಂಡಿರ್ತೀವಿ ಅದರಿಂದ ಮೇಲ್ಗಡೆನೂ ಸಹ ಹಾಕ್ಕೋತಾ ಹೋಗಬೇಕು. ಇದ್ರ ಜಾಮೂನ್ ಮೇಲ್ಗಡೆ ಈ ಥರ ಚೆನ್ನಾಗಿ ಕ್ರಿಸ್ಪಿ ಆಗುವವರೆಗೂ, ಗೋಲ್ಡನ್ ಬ್ರೌನ್ ಆಗುವವರೆಗೂ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು ಈ ಜಾಮೂನ್ನ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ ನಮ್ಗಾದರೆ ಜಾಸ್ತಿ ಗೋಲ್ಡನ್ ಬ್ರೌನ್ ಆಗಬೇಕು. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಚೆನ್ನಾಗಾಗಿದೆ. ಒಂದು ಪ್ಲೇಟಲ್ಲಿ ಫುಲ್ ಜಾಮೂನ್ ಈ ಥರ ತಕ್ಕೊಂಡು ಪಾಕಕ್ಕೆ ಹಾಕ್ಕೊಂಡಿದ್ದೀನಿ. ಪಾಕ ಸ್ವಲ್ಪ ಬಿಸಿ ಇರಬೇಕು, ಪಾಕ ಜಾಸ್ತಿ ತಣ್ಣಗಿರಬಾರ್ದು. ಈ ಥರ ಪಾಕಕ್ಕೆ ಹಾಕ್ಕೊಂಡು ಫುಲ್ ಜಾಮೂನ್ನ ಸ್ವಲ್ಪ ಅದು ಕುಡಿಯೋವರೆಗೂ ಬಿಟ್ಟಿದ್ದೀನಿ. ನೆಕ್ಸ್ಟು ಈ ಥರ ಒಂದು ಬೌಲಲ್ಲಿ ತೆಕ್ಕೊಂಡಿದ್ದೀನಿ, ಅದಕ್ಕೆ ಪಾಕ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಜಾಮೂನು. ನೆಕ್ಸ್ಟ್ ಇದು khova puri ಹೇಗೆ ಮಾಡೋದು ಅಂದರೆ, ನಾನು 250 ಗ್ರಾಮ್ ಮೈದಾ ತಗೊಂಡಿದ್ದೀನಿ.
ಅದಕ್ಕೆ ತುಪ್ಪ ಬಿಸಿ ಮಾಡ್ಕೊಂಡು ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಬಿಸಿಯಾಗಿರಬೇಕು, ತಣ್ಣಗೆ ಹಾಕ್ಕೋಬೇಡಿ. ಬಿಸಿ ಮಾಡ್ಕೊಂಡು ಸ್ವಲ್ಪ ಅದಕ್ಕೆ ಸಾಲ್ಟ್ ಹಾಕ್ಕೋತಿದ್ದೀನಿ, ರುಚಿಗೆ ತಕ್ಕ ಸ್ವಲ್ಪನೇ, ಟೇಸ್ಟ್ ಚೆನ್ನಾಗಾಗುತ್ತೆ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದಕ್ಕೆ ನೆಕ್ಸ್ಟ್ ಅದಕ್ಕೆ ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ, 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ. 250 ಗ್ರಾಮ್ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಪಿಂಚ್ ಆಫ್ ಫುಡ್ ಕಲರ್ ಇಲ್ಲಿ ನಾನು ಮೈದಾದೊಳಗಡೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡೋಕ್ಕೆ ಹೋಗ್ಬಿಡಿ ನೀವು. ಹಾಲು ನಾವು ಏನು ಹಾಲು ನೀರು ಜಾಸ್ತಿ ಹೊತ್ತು ಕೆಡಬಾರ್ದಂದರೆ ನೀರು ತಗೊಳ್ಳಿ. ನಾನಿಲ್ಲ, ನಮ್ಮ ಮನೇಲಿ ಬೇಗ ಖಾಲಿ ಮಾಡ್ತಾರೆ ಸ್ವೀಟ್ ಅಂದರೆ, ಅದಕ್ಕೆ ಹಾಲೇ ಹಾಕ್ಕೊಂಡಿದ್ದೀನಿ. ಅದರೊಳಗಡೆ ಹಾಕ್ಕೊಂಡು ಆ ಕಲರ್ನ ನೋಡಿ, ಈ ಥರ ಮೈದಾ ಈ ಥರ ಉಂಡೆ ಆಗಬೇಕು, ಆ ಥರ ತುಪ್ಪ ಸಾಕು. ನೋಡಿ, ಆ ಹಾಲೊಳಗಡೆ ಹಾಕ್ಕೊಳ್ಳಿ ಕಲರು. ಈ ಥರ ಹಾಕ್ಕೊಂಡ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದರಲ್ಲೊಂದು ಮಿಸ್ಟೇಕ್ ಮಾಡಿದೆ ನಾನು. ಫಸ್ಟ್ ಆ ಥರನೇ ಮಾಡ್ಕೋತಿದ್ದಿದ್ದು, ಈಗ ಹೇಗೆ ಮಾಡೋದು, ಈ ಥರನೂ ಒಂದು ಸಲ ಮಾಡಿ ನೋಡೋಣ ಅಂತ ಮಾಡಿದ್ದು. ಟೈಮ್ ತಗೊಳ್ತು ಕಲರ್ ಸ್ವಲ್ಪ ಬರೋಕ್ಕೆ. ಕಲರ್ ಬೇಕೇ ಬೇಕು ಅಂತ ಏನಿಲ್ಲ, ಕಲರ್ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಕಲರ್ ಇದರಲ್ಲಿ ಟೇಸ್ಟಲ್ಲಿ ಏನು ಹೆಚ್ಚು ಕಡಿಮೆ ಆಗಲ್ಲ, ಸುಮ್ಮನೆ ಚೆನ್ನಾಗಿ ಕಾಣಿಸೋಕ್ಕೋಸ್ಕರ ಕಲರ್ ಹಾಕೋದು, ಅದರಲ್ಲಿ ಏನು ಟೇಸ್ಟ್ ಬರುತ್ತೆ. ಬೇಡ ಅಂದರೆ ಸ್ಕಿಪ್ ಮಾಡಿ. ನೋಡಿ, ನಿಮ್ಗೆ ಕಾಣಿಸ್ತಿದೆಯಲ್ವ ಕಲರ್ ಒಂದು ಕಡೆ ಒಂದು ಕಡೆ ಆಗಿದೆ. ಅದೇ ಹಾಲಲ್ಲೋ ನೀರಲ್ಲೋ ಹಾಕಿ ಈ ಥರ ಕಲಿಸ್ಕೊಂಡ್ರೆ ಎಲ್ಲ ಮೈದಕ್ಕೆಲ್ಲ ಸರಿಯಾಗುತ್ತೆ ಕಲರ್. ಈ ಥರ ಒಂದೊಂದು ಕಡೆ ಆಗಲ್ಲ. ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಒಂದು ಡೋ ಥರ ರೆಡಿ ಮಾಡ್ಕೋಬೇಕು. ನೋಡಿ, ಆಯಿಲ್ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಒಂದು ಸಾಫ್ಟ್ ಡೋ ಥರ, ಅಷ್ಟೊಂದು ಸಾಫ್ಟ್ ಆಗಲ್ಲ ಇದು, ಸ್ವಲ್ಪ ಹಾರ್ಡೇ ಆಗುತ್ತೆ. ಇಷ್ಟಾದರೆ ಸಾಕು, ಅಷ್ಟು ಹಾರ್ಡಲ್ಲ, ಮೀಡಿಯಮ್ ಈ ಥರ ಡೋ ಮಾಡ್ಕೊಂಡು ನೋಡಿ ಸೈಡಲ್ಲಿ ಇಟ್ಕೊಂಡು ಇಲ್ಲಿ ಖೋವಾ ತೊಗೊಂಡಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕು 100, ಎಷ್ಟು ಜಾಸ್ತಿ ತಗೋತಿದ್ದೀರಾ ಅಷ್ಟು ಎಷ್ಟು ಮಾಡ್ತೀರಾ ಅಷ್ಟು. ನಾನು ಮತ್ತೆ ಸ್ವಲ್ಪ ತಗೊಂಡಿದ್ದೆ. ಈ ಥರ ಒಂದು ಸಣ್ಣದಾಗಿ ಸಣ್ಣದಾಗಿ ಒಂದು ಬಾಲ್ ಮಾಡ್ಕೊಳ್ಳೋಣ, ಸಣ್ಣ ಸಣ್ಣದಾಗಿ ಈ ಥರ ಉಂಡೆ ಮಾಡ್ಕೊಂಡು ಲಟ್ಟಣಿಗೆ ಮತ್ತು ಮಣೆ ತೊಗೊಂಡಿದ್ದೀನಿ, ಚಪಾತಿ ಮಣೆ. ಅದಕ್ಕೆ ಇಟ್ಕೊಂಡು ಈ ಥರ ಲಟ್ಟಿಸ್ಕೋಬೇಕು. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಲಟ್ಟಿಸ್ಕೊಂಡು ಸಣ್ಣ ಸಣ್ಣದಾಗಿ ಪೂರಿಗೆ ಹೇಗೆ ಲಟ್ಟಿಸ್ಕೋತೀವೋ ಸ್ವಲ್ಪ ಏನೊಂದು ಲೇಯರ್ ಜಾಸ್ತಿ ದಪ್ಪ ಇರಬೇಕು ನಾರ್ಮಲ್ಗಿಂತ. ಸ್ವಲ್ಪ ನೋಡಿ ಚಿಕ್ಕದಾಗಿ ಲಟ್ಟಿಸ್ಕೊಂಡು ನಾನು ಅದಕ್ಕೆ ಸ್ವೀಟ್ ಖೋವಾ ತಗೊಂಡಿರೋದು ನಾನು. ಇದ್ರ ಬಗ್ಗೆ ಹೇಳೇ ಇರಲಿಲ್ಲ ನಿಮಗೆ ಆವಾಗಲಿಂದ. ಚೆನ್ನಾಗಿ ಏನು ಮಾಡಬೇಕಂದ್ರೆ ಈ ಥರ ಪ್ರೆಸ್ ಮಾಡಿ ಮಾಡಿ ಟೈಟಾಗಿ ಇಲ್ಲ ಟೈಟಾಗಿ ಮಾಡ್ಕೋಬೇಕು ಫುಲ್ ಪೂರಿ. ಇಲ್ಲಾಂದರೆ ಆಯಿಲ್ ಒಳಗಡೆ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಫುಲ್ಲು ಓಪನ್ ಆಗುತ್ತೆ ಪೂರಿ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡು ಮಾಡ್ಕೊಂಡು ಒಂದು ಡಿಸೈನ್ ಮಾಡಿದ್ದೀನಿ ನಾನು. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ನೀವು ರೆಡಿ ಮಾಡ್ಕೋಬಹುದು. ನಾನು ಈ ಡಿಸೈನಲ್ಲಿ ಮಾಡ್ಕೊಂಡಿದ್ದೀನಿ. ಈ ಡಿಸೈನ್ ತುಂಬ ಈಸಿ ಆಗುತ್ತೆ, ಅದಕ್ಕೆ ಈಸಿ ವೇಯಲ್ಲಿ ಮಾಡ್ಕೊಂಡಿದ್ದೀನಿ. ಈ ಡಿಸೈನಲ್ಲಿ ಮಾಡ್ಕೊಂಡು ನಾನು ನೋಡಿ ಇಲ್ಲಿ ಫಸ್ಟ್ 5 ಪೂರಿನ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಮಾಡ್ಕೋತೀನಿ.
ಪಕ್ಕದಲ್ಲಿ ಬಾಣಲಿನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಆಯಿಲ್ ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೋಬೇಕು ಆಯಿಲ್. ನೋಡಿ, ಬಿಸಿ ಆಗಿದೆ. ಅದಕ್ಕೆ ಈ ಥರ ಪೂರಿ ಹಾಕೋತಾ ಹೋಗ್ತಿದ್ದೀನಿ. ಎಷ್ಟು ಹಿಡಿಸುತ್ತೆ ನಿಮ್ಮ ಬಾಣಲೀಲಿ, ಸ್ವಲ್ಪ ದೂರ ದೂರನೇ ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಆ ಕಡೆ ಈ ಕಡೆ ಸೌಟಲ್ಲಿ ಈ ಥರ ತಿರುಗಿಸ್ಕೋಬೇಕು ಗೋಲ್ಡನ್ ಬ್ರೌನ್ ಬರೋವರೆಗೂ. ನೋಡಿ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಏನು ಮಾಡಬೇಕು ಗೊತ್ತಾ? ಚೆನ್ನಾಗಿ ಆ ಥರನೇ ಬಿಡಬೇಡಿ, ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಚೆನ್ನಾಗಿ ಕುಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದೇ ಸೈಡ್ ಕುಕ್ ಆಗುತ್ತೆ ಅದು ಡೀಪ್ ಫ್ರೈ ಮಾಡ್ಕೊಳ್ಳುವಾಗ. ನೋಡಿ, ಪೂರಿ ರೆಡಿಯಾಗಿದೆ. ಹಾಗೆಯೇ ನಾನು ಎಲ್ಲ ಪೂರಿನೂ ಆ ಥರನೇ ರೆಡಿ ಮಾಡ್ಕೊಂಡು ಒಂದು ಪ್ಲೇಟಲ್ಲಿ ತೆಕ್ಕೋತಿದ್ದೀನಿ. ನೋಡಿ, ಮೇಲ್ಗಡೆಯಿಂದ ತುಂಬ ಕ್ರಿಸ್ಪಿಯಾಗಿತ್ತು. ನೋಡಿ, ಇದನ್ನು ತಗೊಂಡು ಪಾಕದೊಳಗಡೆ ಹಾಕ್ಕೋತೀನಿ. ಫುಲ್ಲು ಹಾಕ್ಕೊಂಡು 10 ಟು 15 ಮಿನಿಟ್ಸ್ ಹಾಗೇ ಬಿಡಬೇಕು. ಪಾಕ ಎಲ್ಲ ಕುಡಿಬೇಕಲ್ವ, ಚೆನ್ನಾಗಿ ಕುಡಿಯೋ ತನಕ ಹಾಗೇ ಬಿಡಬೇಕು. ನೋಡಿ, ಕುಡಿದಿದೆ. ಇದನ್ನು ಒಂದು ಪ್ಲೇಟಲ್ಲಿ ನಾನು ತೆಕ್ಕೋತೀನಿ. ಫುಲ್ ಪೂರಿನೂ ತೆಕ್ಕೊಂಡು ನಾನು ಅಷ್ಟು ಫ್ರೈ ಮಾಡಿದ್ದೆಲ್ಲ ಮತ್ತೆ ಫ್ರೈ ಮಾಡ್ಕೊಂಡು ಹಾಕ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ಪಾಕದೊಳಗಡೆ. ಪೂರಿ ಫುಲ್ ಪ್ಲೇಟಲ್ಲಿ ತೆಕ್ಕೊಂಡು ನೋಡಿ, ತುಂಬ ಒಳಗಡೆ ಅಂದರೆ ತುಂಬ ಸಾಫ್ಟಾಗಿತ್ತು. ಈ ಥರ ಪೂರಿ ರೆಡಿ ಆಗಿತ್ತು. ಎಷ್ಟೊಂದು ಮೇಲ್ಗಡೆಯಿಂದ ಸ್ವಲ್ಪ ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಹಾಕ್ಕೊಂಡು ಈ ಥರ ಗಾರ್ನಿಷಿಂಗ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಈ ರೆಸಿಪಿ. ಇದೇ ಥರ ನನ್ನ ವೀಡಿಯೋ ನೋಡೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ.